Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ಕಪಿಲಾ ನದಿಯ ಹತ್ತಿರ ನೋಡಿ, ನಂಜನಗೂಡಿನ ಕಪಿಲಾ ನದಿಯ ಹತ್ತಿರ ಶರಣಂ ಅಯ್ಯಪ್ಪರ ಹದಿನೆಂಟು ಮೆಟ್ಟಿಲುಗಳನ್ನು ಅಲ್ಲಿ ಹೇಗಿದೆಯೋ ಕೇರಳದಲ್ಲಿ ಹಾಗೆಯೇ ಮಾಡಿರ್ತಾರೆ ನೋಡಿ. ಇದು ಕಪಿಲಾ ನದಿ.
ಝೂಮ್ ಮಾಡಿ ಏನು.
ಕಪಿಲಾ ನದಿ ನೋಡಿ, ಸ್ವಲ್ಪ ನೀರು ಬಂದಿದೆ, ಪೂರ್ತಿ ಬಂದಿಲ್ಲ ಎಲ್ಲ. ಆದರೆ ಅಲ್ಲಿ ಅಲ್ಲಿ ಹೋಗಿ ಈ ಶರಣಮ್ಮಯ್ಯಪ್ಪ ಭಕ್ತರು ಹೋಗ್ತಾರಲ್ಲ, ಆ ಬಟ್ಟೆಗಳನ್ನ ಅಲ್ಲೇ ಹಾಕಿ ಗಲೀಜು ಮಾಡಿ ಬರೋದ್ರಿಂದ ನಿಜವಾಗ್ಲೂ ಅದು ಅವ್ಯವಸ್ಥೆ ಆಗುತ್ತೆ.
ಮಾಡಿ.
ಅದರಿಂದ ಅಲ್ಲಿ ಹೋದವರು ಎಲ್ಲರೂ ಬಟ್ಟೆ ನೋಡಿ, ಬಟ್ಟೆ ಅಲ್ಲಿ ಹಾಕೋದು, ಗಲೀಜು ಮಾಡೋದು ಮಾಡಬೇಡಿ. ಗಂಗೆ ಅವು ಗಂಗೆ ಪವಿತ್ರ. ಆ ಪವಿತ್ರ ಗಂಗೆನ ನಾವು ಹೇಗೆ ಉಪಯೋಗಿಸ್ಕೋಬೇಕೋ ಹಾಗೆ ನೋಡಿ. ಸುಟ್ಟಾಕಿರೋದು ಬಟ್ಟೆನೆಲ್ಲ ಸುಟ್ಟಾಕಿರೋದು ನೋಡಿ, ಅಲ್ಲಿ ಸುಟ್ಟು ಅಧ್ವಾನ ಮಾಡಿ ಕಸ ಹಾಕಿ ಎಲ್ಲ ಹಾಕಿ ಅಧ್ವಾನ ಮಾಡ್ತಾರೆ. ಓದೋರು ನಿಜವಾಗ್ಲೂ ನಾವುಗಳು ಓದೋರು ಕ್ಲೀನಾಗಿ ಇಟ್ಕೋಬೇಕು. ನಾವುಗಳು ಏನು ಮಾಡಬೇಕು, ಗಲೀಜು ಮಾಡಿಬಿಟ್ಟು ಬಟ್ಟೆ ಉಟ್ಕೊಂಡಿದ್ದ ಬಟ್ಟೆನ ನೀರಿನಲ್ಲಿ ಎಸ್ಬಿಟ್ಟು ಬಂದರೆ ನಮಗೆ ಒಳ್ಳೆಯದಾಗೋ ಬದಲು ಕೆಟ್ಟದ್ದೇ ಆಗೋದು. ಅದರಿಂದ ನಾವು ಆ ಕೆಲಸ ಮಾಡೋದು ಬೇಡ. ಆ ಗಂಗೆನ ಕ್ಲೀನಾಗಿ ಇಟ್ಕೊಂಡು ಎಲ್ಲೇ ಹೋಗಲಿ ಪವಿತ್ರ ನದಿಗಳಲ್ಲಿ ನೀವು ಬಟ್ಟೆಗಳನ್ನ ಎಸ್ದು ಗಲೀಜು ಮಾಡಬೇಡಿ. ಸುಮ್ಮನೆ ಸ್ನಾನ ಮಾಡಿ, ಹಾಕೊಂಡು ಸ್ನಾನ ಮಾಡಿ, ಬೇಡವಾ ಒಂದು ಕಡೆ ಅಲ್ಲಿ ಒಂದು ಕಸದ ಬುಟ್ಟಿನ ಏನೋ ಇಟ್ಟಿರ್ತಾರೆ, ಅಲ್ಲಿ ಹಾಕಿ ಬನ್ನಿ. ಆ ಎಲ್ಲೆಲ್ಲೋ ಎಸೆಯೋದು, ಗಲೀಜು ಮಾಡೋದು, ಆ ಎಲ್ಲರಿಗೂ ಕಿರಿಕಿರಿ ಮಾಡೋದು, ಅದನ್ನು ಮಾಡಬೇಡಿ. ಪವಿತ್ರ ಗಂಗೆನ ನಾವು ಹೇಗೆ ನೋಡ್ಕೋಬೇಕೋ ಹಾಗೆ ನೋಡ್ಕೊಳ್ಳಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಇದು ನಂಜನಗೂಡಿನಲ್ಲಿ ಕಪಿಲಾ ನದಿ ಹರಿತಾ ಇದೆ.
ಕಪಿಲಾ ನದಿ,
ಸ್ವಲ್ಪ ನೀರು ಬಂದಿದೆ, ಬೋಟಿನ ಒಂದು ವ್ಯವಸ್ಥೆಗಳನ್ನು ಇದೆ.
ನಂಜನಗೂಡಿನ ಕಪಿಲಾ ನದಿ.
ಅಲ್ಲಿಗೆ ಎಲ್ಲ ಹೋಗ್ಬಿಟ್ಟು ಬನ್ನಿ. ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಕ ಎಲ್ಲರೂ ಗಂಗೆಗೆ ನಮಸ್ಕಾರ ಮಾಡಿ. ಎಲ್ಲರಿಗೂ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.